ನಮಸ್ಕಾರ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆಯಲ್ಲಿ ಇನ್ಮೇಲಿಂದ 5 ಕೆಜಿ ಅಕ್ಕಿ ಮಾತ್ರ ಸಿಗ್ತದೆ. ಇನ್ 5 ಕೆಜಿ ಅಕ್ಕಿಯ ಬದಲಾಗಿ 5 ವಸ್ತುಗಳು ಸಿಗ್ತಾ ಇದೆ. ಸೊ ಇದಂತೂ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿರ್ತೀರಿ ಅಥವಾ ನಮ್ಮ ಚಾನಲ್ ಅಲ್ಲಿ ನೋಡಿರ್ತೀರಿ. ಆದ್ರೆ ನಿಮಗೆ ಈ ಅಕ್ಕಿ ಬದಲಾಗಿ ವಸ್ತುಗಳನ್ನ ಯಾವಾಗಿನಿಂದ ಕೊಡ್ತಾ ಇದ್ದಾರೆ ಇದು ನಿಮಗೆ ಗೊತ್ತಿರೋದಿಲ್ಲ. ಅದೇ ರೀತಿಯಾಗಿ ಈ ವಸ್ತುಗಳನ್ನ ಪಡ್ಕೊಳ್ಳಿಕ್ಕೆ ನಾವು ಹೆಚ್ಚುವರಿ ಡಾಕ್ಯುಮೆಂಟ್ಸ್ ಗಳನ್ನ ಸಬ್ಮಿಟ್ ಮಾಡ್ಬೇಕಾ? ಸೊ ಇದೆಲ್ಲದರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀನಿ. ಯಾವ ಯಾವ ವಸ್ತುಗಳನ್ನ ಕೊಡ್ತಾ ಇದ್ದಾರೆ, ಯಾವ ಯಾವ ವಸ್ತುಗಳನ್ನ ಎಲ್ಲಿಂದ ತರಿಸ್ತಾ ಇದ್ದಾರೆ, ಸೊ ಎಲ್ಲ ಮಾಹಿತಿಯನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಬಹಳ ತೀರಾ ಇಂಪಾರ್ಟೆಂಟ್ ಮಾಹಿತಿ. ಒಂದು ಯೋಜನೆಯ ಬಗ್ಗೆ ತಿಳ್ಕೊಳ್ಬೇಕು, ಮತ್ತೆ ನಿಮ್ಗೆ ಇದು ಪ್ರತಿ ತಿಂಗಳು ಸಿಗ್ತದೆ ಅಂದ್ರೆ ಇದರ ಬಗ್ಗೆ ನೀವು ಮಾಹಿತಿ ತಿಳ್ಕೊಳ್ಳೇಬೇಕಾಗಿರ್ತಕ್ಕಂಥದ್ದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಈ ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿಯ ಜೊತೆಗೆ 5 ವಸ್ತುಗಳು ಸಿಗ್ತಾ ಇದ್ದು, ಈ 5 ವಸ್ತುಗಳಂದ್ರೆ ಅಕ್ಕಿಯ ಜೊತೆಗೆ ಬೇಳೆ ಕಾಳುಗಳಾಗಿರ್ಲಿ, ಅದೇ ರೀತಿಯಾಗಿ ತೊಗರಿ ಬೇಳೆ ಆಗಿರಲಿ, ಅಂದ್ರೆ ಹೆಸರು ಕಾಳು ಅಥವಾ ತೊಗರಿ ಬೇಳೆಗಳನ್ನ ಕೊಡಬಹುದು. ಇನ್ನು ಉಪ್ಪು ಕೊಡ್ತಾರೆ, ಸಕ್ಕರೆಯನ್ನ ಕೊಡ್ತಾರೆ, ಗಾಣದ ಎಣ್ಣೆ, ಅಡುಗೆ ಎಣ್ಣೆ ಅಂತ ಕರಿತೀವಿ, ಅದನ್ನ ಕೊಡ್ತಾರೆ. ಇನ್ನು ಸ್ನೇಹಿತರೆ, ನಿಮ್ಗೆ ಬರೀ ಒಂದೊಂದು ಕೆಜಿ ಕೊಡ್ತಾರಂತ ನೀವು ಅನ್ಕೊಂಡಿರ್ಬಹುದು. ಇಲ್ಲಿ ಯಾವ ರೀತಿಯಾಗಿ ಡಿವೈಡ್ ಮಾಡಿದಾರಂದ್ರೆ 4 ಜನ ಅಥವಾ 4 ಜನಕ್ಕಿಂತ ಕಡಿಮೆ ಇರ್ತಕ್ಕಂತಹ ಕುಟುಂಬಸ್ಥರಿಗೆ, ಎಷ್ಟು 4 ಜನ ಅಥವಾ 4 ಜನಕ್ಕಿಂತ ಕಡಿಮೆ ಇರ್ತಕ್ಕಂತಹ ಕುಟುಂಬಗಳಿಗೆ ತಲಾ ಒಬ್ಬರಿಗೆ ಒಂದೊಂದು ಕೆಜಿ, ಅಂದ್ರೆ 5 ಕೆಜಿ ಪ್ಯಾಕೇಜ್ ಆಗಿ ಒಂದೊಂದು ವಸ್ತುಗಳನ್ನ ಕೊಡುವಂತದ್ದು. ಅಂದ್ರೆ ಇಲ್ಲಿ ನೋಡಿ, 1 ಕೆಜಿ ಉಪ್ಪನ್ನ, 1 ಕೆಜಿ ಸಕ್ಕರೆಯನ್ನ, 1 ಕೆಜಿ ಬೇಳೆಕಾಳುಗಳನ್ನ, 1 ಕೆಜಿ ಗಾಣದ ಎಣ್ಣೆ, ಅಡುಗೆ ಎಣ್ಣೆಯನ್ನ, ಒಂದು ತೊಗರಿ ಬೇಳೆಯನ್ನ, ಈ ರೀತಿ ನಿಮಗೆ ಒಂದೊಂದು ಕೆಜಿ ಹಾಗೆ ಕೊಡ್ತಾರೆ. ಇನ್ನು ಸ್ನೇಹಿತರೆ, ತಲಾ 5 ಜನ ಇದ್ದ ಮನೆಗಳಿಗೆ, ಈಗ ಒಂದು ಕುಟುಂಬದಲ್ಲಿ 5 ಜನ, ಒಂದು ರೇಷನ್ ಕಾರ್ಡ್ ನಲ್ಲಿ 5 ಜನ ಇಲ್ಲ ಅದಕ್ಕಿಂತ ಹೆಚ್ಚು ಇರ್ತಕ್ಕಂತಹ ಫಲಾನುಭವಿಗಳಿಗೆ, ಕುಟುಂಬಸ್ಥರಿಗೆ 1.5 ಕೆಜಿ, ಅಂದ್ರೆ 1 ಕೆಜಿ, 1 ಕೆಜಿಗಿಂತ ಹೆಚ್ಚಿಂದು 1.5 ಕೆಜಿಯನ್ನ ಬೇಳೆಕಾಳುಗಳನ್ನ ಕೊಟ್ರೆ, ಇನ್ 1.5 ಕೆಜಿ ಗಾಣದ ಎಣ್ಣೆಯನ್ನ, 1.5 ಕೆಜಿ ಸಕ್ಕರೆಯನ್ನ, 1.5 ಕೆಜಿ ಉಪ್ಪನ್ನ, ಹೆಸರು ಕಾಳುಗಳನ್ನ 1.5 ಕೆಜಿ, ಈ ರೀತಿಯಾಗಿ 5 ಜನ ಅಥವಾ 5 ಜನಕ್ಕಿಂತ ಹೆಚ್ಚಿನ ಇರ್ತಕ್ಕಂತಹ ಫಲಾನುಭವಿಗಳಿಗೆ ಈ ರೀತಿ ಡಿವೈಡ್ ಆಗಿ ಜಮಾ ಆಗ್ತಕ್ಕಂಥದ್ದು. ಇದು ನಿಮಗೆ ಗೊತ್ತಿರೋದಿಲ್ಲ ಬಹಳಷ್ಟು ಫಲಾನುಭವಿಗಳಿಗೆ, ಅದಕ್ಕೆ ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡಿದ್ದೀನಿ. ಸೊ ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರು ಕಮೆಂಟ್ ಮಾಡಬಹುದು, ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ. ಈ ಸ್ಕೀಮ್ ಅಷ್ಟೇ ಅಲ್ಲ, ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೇಳಬಹುದು, ನಾನು ರಿಪ್ಲೈ ಕೊಡ್ತೀನಿ. ಸೊ ಇದಿಷ್ಟು ಆದ ಮೇಲೆ ಇನ್ನು ಇದಕ್ಕೆ ಏನೇನ್ ಡಾಕ್ಯುಮೆಂಟ್ಸ್ ಗಳನ್ನ ಕೊಡಬೇಕು. ಈ BPL ಹಾಗೂ APL ಇದ್ದವರಿಗೆ ಇಬ್ಬರಿಗೂ ಕೂಡ ಸಿಗ್ತಾ ಇದೆ 5 ವಸ್ತುಗಳು. ಆದ್ರೆ ಇದನ್ನ ನಾವು ಪಡ್ಕೊಳ್ಬೇಕಂದ್ರೆ ಏನಾದ್ರೂ ಡಾಕ್ಯುಮೆಂಟ್ಸ್ ಗಳನ್ನ ಸಬ್ಮಿಟ್ ಮಾಡ್ಬೇಕಾ? ಏನೂ ಇಲ್ಲ. ನಿಮ್ದು eKYC ಪ್ರತಿಯೊಬ್ಬರ ಕುಟುಂಬಸ್ಥರದಾಗಿರ್ಬೇಕು. ನಿಮ್ದಂತ್ರು ವೆರಿಫಿಕೇಶನ್, ನಿಮ್ದಂತ್ರು ನಿಮ್ಮ ಮನೆಯಲ್ಲಿ ಶಿಕ್ಷಣ ಎಷ್ಟಾಗಿದೆ, ನೀವು ಬಿಸ್ನೆಸ್ ಗಳನ್ನ ಎಷ್ಟು ಜನ ಮಾಡ್ತಾ ಇದ್ರಿ, ನೀವು ಕೆಲಸಕ್ಕೆ ಎಷ್ಟು ಜನ ಹೋಗ್ತೀರಿ, ಗೌರ್ಮೆಂಟ್ ನೌಕರಿಗಳು ಎಷ್ಟು ಜನ ಇದ್ದೀರಿ, ಅದೇ ರೀತಿಯಾಗಿ ವಾಹನಗಳು ಎಷ್ಟಿದಾವೆ, ನಿಮ್ದು ಹೊಲ ಗದ್ದೆ ಎಷ್ಟಿದೆ, ಮನೆ ಎಷ್ಟು ದೊಡ್ಡದಿದೆ, ಬಾಡಿಗೆ ಮನೆಗಳನ್ನ ಕೂಡ ಕಟ್ಟಿಸಿ ಬಾಡಿಗೆ ಕೊಟ್ಟಿದ್ದೀರಾ, ಮೀಟರ್ ಎಷ್ಟಿದೆ, ಇದೆಲ್ಲವೂ ಕೂಡ ಡೀಟೇಲ್ಸ್ ಸರ್ಕಾರಕ್ಕೆ ಹೋಗಿರುತ್ತೆ. ನಿಮ್ಗೆ ಗೊತ್ತಿದೆ, UHID number ಒಂದು ಸ್ಟಿಕರ್ ಅಂಟಿಸಿ ಜಾತಿ ಗಣತಿ ಅಂತ ಹೇಳ್ಬಿಟ್ಟು ಜಾತಿ ಗಣತಿ ಅವರ ಸರ್ಕಾರಕ್ಕೆ ಒಂದು ವೋಟ್ ಬ್ಯಾಂಕಿಂಗ್ ಗೋಸ್ಕರ ಜಾತಿ ಗಣತಿ ಮಾಡಿದ್ದೆ ಆದ್ರೆ, ಅಂದ್ರೆ ಹೇಳಿಕೆಗಳು ಕೇಳಿ ಬರ್ತಾ ಇದ್ದಾವೆ, ಅದರ ಆಧಾರದ ಮೇಲೆ ಹೇಳ್ತಾ ಇದ್ವಿ. ಅದರ ಆಧಾರದ ಮೇಲೆ ಅಂದ್ರೆ ಜಾತಿ ಗಣತಿ ಈಗ ವೋಟ್ ಬ್ಯಾಂಕಿಂಗ್ ಕನ್ಫರ್ಮ್ ಮಾಡೋಗೋಸ್ಕರ ಈ ರೀತಿ ಜಾತಿ ಗಣತಿ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಕೇಳಿ ಬರ್ತಾ ಇದಾವೆ. ಅದು ಬಿಡಿ, ಅದು ಒಂದು ಕಡೆ ಆದ್ರೆ ಇನ್ನು ನಿಮ್ಮಲ್ಲಿ ಇರ್ತಕ್ಕಂತಹ ಇನ್ಫಾರ್ಮೇಶನ್, ಬೆಳವಣಿಗೆ, ಬಡವರಿದ್ದೀರಾ, ಶ್ರೀಮಂತರಿದ್ದೀರಾ, ನಿಮ್ಮಲ್ಲಿ ರೇಷನ್ ಕಾರ್ಡ್ಗಳು ಯಾವ್ದಿದೆ, ಅದನ್ನ BPL ದಿಂದ APL convert ಮಾಡ್ಬೇಕಾ ಅಥವಾ ನಿಮ್ಮ ರೇಷನ್ ಕಾರ್ಡ್ಗೆ ನೀವು ಅರ್ಹತೆಯನ್ನ ಹೊಂದಿಲ್ವಾ, ಇದರೆಲ್ಲದರ ಬಗ್ಗೆ ಡೀಟೇಲ್ಸ್ ಅನ್ನ ತೆಗೆದುಕೊಂಡು ಆಹಾರ ಇಲಾಖೆ ಏನ್ ಮಾಡುತ್ತೆ, ನಿಮ್ಮನ್ನ ರದ್ದು ಮಾಡುವಂತಹ ಕೆಲಸ ಮಾಡತ್ತೆ. ಸೊ ಇದು ನಿಮ್ಮ ಗಮನದಲ್ಲಿರ್ಲಿ. ಈಗ ಸದ್ಯಕ್ಕೆ ಸ್ನೇಹಿತರೆ, ಈಗ ಅನ್ನ ಭಾಗ್ಯದಲ್ಲಿ ಅಕ್ಕಿಯನ್ನ 5 ಕೆಜಿ ಕೇಂದ್ರ ಸರ್ಕಾರ ಕೊಡ್ತಾ ಇದೆ, ಇನ್ನು 5 ಕೆಜಿ ಅಕ್ಕಿಯನ್ನ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಅದು ಹೇಗ್ ಕೊಡ್ತಾ ಇದೆ, ಈಗಾಗಲೇ ಎಲ್ಲಿಂದ ತರ್ತಾ ಇತ್ತು ಅಂದ್ರೆ ಕೇಂದ್ರ ಸರ್ಕಾರದಿಂದ ಖರೀದಿ ಮಾಡಿ ನಮಗ್ ಕೊಡ್ತಾ ಇತ್ತು. ಇದಕ್ಕಿಂತ ಮುಂಚೆ ದುಡ್ಡು ಕೊಡ್ತಾ ಇತ್ತು. ಆವಾಗಲೇ ಮಧ್ಯದಲ್ಲಿ ವಸ್ತುಗಳನ್ನ ಕೊಡ್ಬೇಕಂತ ಡಿಸಿಷನ್ ಇತ್ತು. ಅದನ್ನ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರವನ್ನ ಕೈ ಚೆಲ್ಲಿ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಈಗಾಗಲೇ ಒಂದು ವಿಡಿಯೋದಲ್ಲಿ ಸಪರೇಟ್ ಆಗಿ ಡೀಟೇಲ್ಸ್ ಆಗಿ ತಿಳಿಸಿದೀನಿ, ಅದನ್ನ ಇದರಲ್ಲಿ ಹೆಚ್ಚು ತಿಳಿಸೋದು ಬೇಡ. ಈಗ ನೇರವಾಗಿ ನಿಮಗೆ ಹೇಳೋದಾದ್ರೆ ಒಟ್ಟಾರೆಯಾಗಿ ನೀವು ಏನು ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡ್ಬೇಕಂತಿಲ್ಲ, ಹೇಗೆ ನೀವು ಅಕ್ಕಿಯನ್ನ ತೆಗೆದುಕೊಂಡು ಬರ್ತೀರಿ ಹಾಗೆ ಈ ಕಿಟ್ ಅನ್ನು ಕೂಡ ತೆಗೆದುಕೊಂಡು ಬರಬೇಕು. ಇಷ್ಟು ನೀವು ಆ ಪ್ರತಿ ತಿಂಗಳು ಕೂಡ ಇದನ್ನ ಇನ್ ಮುಂದೆ ಕಿಟ್ ನ ಮುಖಾಂತರ ಸರಬರಾಜು ಮಾಡುವಂತದ್ದು. ಈಗ ಅಕ್ಟೋಬರ್ ತಿಂಗಳಲ್ಲಿ ಕೊಡೋದಿಲ್ಲ ಇದನ್ನ, ಬಹುತೇಕ ಒಂದು 4-5 ಜಿಲ್ಲೆಗಳಲ್ಲೇ ಸಿಗಬಹುದು. ಆದ್ರೆ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಸರಬರಾಜು ಮಾಡ್ಲಿಕ್ಕೆ ಇನ್ನು ಟೈಮ್ ಹಿಡಿಯುತ್ತೆ. ಯಾಕಂದ್ರೆ ಇದನ್ನ ಪ್ಯಾಕೇಜ್ ಆಗ್ಬೇಕಲ್ವಾ. 5 ಕೆಜಿ ವಸ್ತುಗಳನ್ನ ಇನ್ನೂ ಮಾತುಕತೆ ನಡೀತಾ ಇದೆ. ಉಪ್ಪನ್ನ ರಾಜಸ್ಥಾನದಿಂದ ತರಿಸ್ತಾ ಇದ್ರೆ ಉಳಿದ ಎಲ್ಲ ವಸ್ತುಗಳನ್ನ ನಮ್ಮ ಕರ್ನಾಟಕ ರಾಜ್ಯದಲ್ಲಿನೇ ರೆಡಿ ಮಾಡ್ತಾರೆ. ಸೊ ಅದನ್ನ ರೆಡಿ ಮಾಡ್ಕೊಂಡು ಒಂದು ಕಿಟ್, ಒಂದು ಪ್ಯಾಕೇಜ್ ಇಂದಿರಾ ಕಿಟ್ ನ ಮುಖಾಂತರ ಆ ಒಂದು ಕಿಟ್ ನಲ್ಲಿ ಒಂದು ಪ್ಲಾಸ್ಟಿಕ್ ಇರತ್ತೆ. ಆ ಪ್ಲಾಸ್ಟಿಕ್ ಒಳಗೆ ನಿಮಗೆ ಒಂದೊಂದು ಕೆಜಿ ಕಿಟ್ ಒಂದು ವಸ್ತುಗಳು ಅಂದ್ರೆ ಬೇಳೆ ಕಾಳುಗಳು, ಎಣ್ಣೆ, ಈ ರೀತಿ ಸಕ್ಕರೆ, ಉಪ್ಪು, ಈ ರೀತಿ ಬೇರೆ ಬೇರೆ ಐಟಮ್ಸ್ ಗಳು ಸಿಗತ್ತೆ. ಅದನ್ನ ನೀವು ಯೂಸ್ ಮಾಡ್ಕೊಳ್ಬಹುದು. ಅದು ಸರಿಯಾಗಿರ್ಲಿಲ್ಲ ಅಂದ್ರೆ ನೀವು ಕಂಪ್ಲೇಂಟ್ ಕೂಡ ಮಾಡಬಹುದು ರೇಷನ್ ಅಂಗಡಿದವರಿಗೆ, ಅಥವಾ ರೇಷನ್ ಕಾರ್ಡ್ ನಂಬರ್ ಕೂಡ ಸಿಗತ್ತೆ ಆಹಾರ ಇಲಾಖೆದು. ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಬಹುದು, ಹೆಲ್ಪ್ ಲೈನ್ ನಂಬರ್ ಅಂತ ಅಲ್ಲಿ ಸಿಗತ್ತೆ. ಅಲ್ಲಿಂದ ನೀವು ಒಂದು ಮೆಸೇಜ್ ಮಾಡಬಹುದು, ಈ ರೀತಿ ಸರಿಯಾಗಿ ಬರ್ತಾ ಇಲ್ಲ, ಇದು ಫಲವತ್ತತೆಯನ್ನು ಹೊಂದಿಲ್ಲ ಅಂತ ನೀವು ಹೇಳ್ಬೋದು ನಿಮಗೆ ಸರಿಯಾಗಿ ಸಿಕ್ಕಿಲ್ಲ ಅಂದ್ರೆ. ಈಗ ಅದು ಪ್ರತಿಯೊಂದು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ ಸರಬರಾಜು ನಡೀತಾ ಇದೆ. ಸಾರಿಗೆ ಆಗ್ಬೇಕಲ್ವಾ. ಈಗ ನೋಡಿ, ಅದನ್ನ ರೆಡಿ ಮಾಡೋದು ಒಂದ್ ಕಡೆ ಆದ್ರೆ, ಅಲ್ಲಿಂದ ಎಲ್ಲ ಕಡೆನೂ ಕೂಡ ಟ್ರಾನ್ಸ್ಪೋರ್ಟ್ ಮಾಡಬೇಕು. ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಪ್ರತಿಯೊಂದು ಮೂಲೆ ಮೂಲೆಗಳಲ್ಲಿರ್ತಕ್ಕಂತಹ ನ್ಯಾಯಬೆಲೆ ಅಂಗಡಿಗಳಿಗೆ ಇದೆಲ್ಲವೂ ಕೂಡ ಹೋಗಿ ಸೇರ್ಬೇಕಂದ್ರೆ ಟೈಮ್ ತಗೊಳತ್ತೆ. ಸೊ ನೀವು ದಿಢೀರನೆ ಇದೇ ತಿಂಗಳು ಸಿಗತ್ತೆ ಅಂದ್ರೆ ಇಲ್ಲ, ಈ ತಿಂಗಳ ಅಕ್ಕಿ ಸಿಗತ್ತೆ, ಮುಂದಿನ ತಿಂಗಳು ನವೆಂಬರ್ ನಲ್ಲಿ ನಿಮಗೆ ಈ ಕಿಟ್ಗಳು ಸಿಗುವಂತದ್ದು. ಈಗಾಗಲೇ ಮಾತುಕತೆ ಆಗಿದೆ, ಇನ್ಮೇಲಿಂದ ನಿಮಗೆ ನವೆಂಬರ್ ತಿಂಗಳು ಹಿಡ್ಕೊಂಡು ಈ ಕಿಟ್ ಸಿಗುವಂತದ್ದು. ಇದು ನಿಮ್ಮ ಗಮನದಲ್ಲಿರ್ಲಿ, ಓಕೆನಾ? ಇದು ಸರಿನಾ ತಪ್ಪಾ? ಕಿಟ್ ಸಿಗ್ಬೇಕಾ ಅಥವಾ ಅಕ್ಕಿನ ಸಿಗ್ಬೇಕಾ ಅಥವಾ ದುಡ್ಡು ಸಿಗ್ಬೇಕಾ ಅಂತ ನೀವು ಹೇಳೋದಾದ್ರೆ, ಬಹಳಷ್ಟು ಫಲಾನುಭವಿಗಳು ಕಿಟ್ಟೆ ಸಿಗ್ಲಿ ಅಥವಾ ಅಕ್ಕಿ ಕೊಡ್ಲಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ದುಡ್ಡು ಸರಿಯಾಗಿ ಜಮಾ ಆಗೋದಿಲ್ಲ. ಒಂದ್ ತಿಂಗಳು ಜಮಾ ಮಾಡೋದು, ಒಂದ್ ತಿಂಗಳ ಪೆಂಡಿಂಗ್ ಉಳಿಸೋದು, ಈ ರೀತಿ ಮಾಡ್ತಾರೆ. ಹಾಗಾಗಿ ನಮಗೆ ವಸ್ತುಗಳು ಸಿಗಲಿ ಅಥವಾ ಅಕ್ಕಿನೇ ಸಿಗಲಿ ಅಂತ ಕೇಳ್ತಾ ಇದ್ದಾರೆ. ಇದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು. ನಮ್ಮ ಅನಿಸಿಕೆ ಕೂಡ ಅದೇ. ಈ ವಿಷಯವನ್ನ ಪ್ರತಿಯೊಬ್ಬ ರೇಷನ್ ಕಾರ್ಡ್ ಇದ್ದಂತವರಿಗೆ ಶೇರ್ ಮಾಡಿ.